ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅಂಬರೀಷ ಚರಿತ್ರೆ ಎಂಬ ಅರವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಸೃಂಜಯ, ನಾಭಾಗನ ಮಗನಾದ ಅಂಬರೀಷನು ಕೂಡ ಮೃತನಾದುದನ್ನು ನಾವು ಕೇಳುವೆವು. ಅವನು ತಾನು ಏಕಾಕಿಯಾಗಿಯೇ ಹತ್ತು ಲಕ್ಷ ರಾಜರೊಡನೆ ಯುದ್ಧ ಮಾಡಿ ಅವರನ್ನು ಜಯಿಸಿದನು. ಅವನನ್ನು ಯುದ್ಧದಲ್ಲಿ ಜಯಿಸಬೇಕೆಂದು ಅಸ್ತ್ರ ಯುದ್ಧ ನಿಪುಣರಾದ ಅನೇಕ ಕ್ಷತ್ರಿಯರು ಕ್ರೂರ ವಾಕ್ಯಗಳನ್ನಾಡುತ್ತಾ ಸುತ್ತಲೂ ಆವರಿಸಿಕೊಂಡರು. ಆದರೆ ಅಂಬರೀಷನು ತನ್ನ ಶಕ್ತಿ, ಲಾಘವ, ಅಸ್ತ್ರಶಿಕ್ಷೆ, ಮಂತ್ರಾಸ್ತ್ರ ಬಲ ಇವೆಲ್ಲವುಗಳಿಂದ ಅವರ ರಥಗಳನ್ನು, ಧ್ವಜಗಳನ್ನು, ಆಯುಧಗಳನ್ನು, ಖಡ್ಗ ಪ್ರಾಸಾದಿಗಳನ್ನು ಕತ್ತರಿಸಿ ಅವರನ್ನೆಲ್ಲ ಜಯಿಸಿದನು. ಆಗ ಅವರು ವಿಫಲ ಪ್ರಯತ್ನರಾಗಿ ತಾವು ಬದುಕಿದರೆ ಸಾಕೆಂದು ಅವನಲ್ಲಿಯೇ ಮರೆಹೊಕ್ಕು ಕೈಮುಗಿದು ನಾವು ನಿನ್ನಲ್ಲಿ ಶರಣಾಗತರು ಎಂದು ಹೇಳಿಕೊಂಡರು. ಆಗ ರಾಜನು ಅವರನ್ನೆಲ್ಲ ತನ್ನವರನ್ನಾಗಿ ಮಾಡಿಕೊಂಡು ಸಮಸ್ತ ಭೂಮಿಯನ್ನು ಆವರಿಸಿ ಸಮಸ್ತ ಭೂಮಿಯನ್ನು ಜಯಿಸಿ ಭೂಮಿಯಲ್ಲಿ ಇಂದ್ರನಂತೆ ಐಶ್ವರ್ಯ ಸಂಪನ್ನನಾಗಿ ನೂರಾರು ಯಜ್ಞಗಳನ್ನು ನಡೆಸಿದನು. ಆ ಯಜ್ಞದಲ್ಲಿ ಜನರೆಲ್ಲರೂ ಮೃಷ್ಟಾನ್ನ ಭೋಜನದಿಂದ ತೃಪ್ತರಾದರು. ಅವನ ಸತ್ಕಾರಗಳಿಂದ ಅನೇಕ ಬ್ರಾಹ್ಮಣರು ತೃಪ್ತರಾದರು. ಆ ಯಜ್ಞಕ್ಕಾಗಿ ಬಂದವರೆಲ್ಲರೂ ಯಥೇಚ್ಛವಾಗಿ ಕಡುಬು, ಪೂರಿ, ದೋಸೆ, ಹೂರಣ ಕಡುಬು, ಚಕ್ಕುಲಿ, ದ್ರಾಕ್ಷಿ ಹಣ್ಣುಗಳಿಂದ ಪಕ್ವ ಮಾಡಿದ ದೊಡ್ಡ ದೊಡ್ಡ ಭಕ್ಷ್ಯಗಳು, ಒಳ್ಳೆ ರುಚಿ ರುಚಿಯಾಗಿ ಪಾಕ ಮಾಡಿದ ಅನ್ನಗಳು, ತೊವ್ವೆಗಳು, ಮದ್ಯಗಳು, ಅಪೂಪಗಳು, ದಾಳಿಂಬೆ ಮತ್ತು ದ್ರಾಕ್ಷಿ ರಸಗಳಿಂದ ಸೇರಿದ ಪಾನಕಗಳು, ಸಂಭಾರಗಳು, ಅತ್ಯಂತ ಮೃದುವಾಗಿಯೂ ರುಚಿಯಾಗಿಯೂ ಸುವಾಸನೆಯುಳ್ಳದ್ದಾಗಿಯೂ ಇರುವ ಮೃಷ್ಟಾನ್ನಗಳು, ಹಾಲು, ತುಪ್ಪ, ಜೇನು, ಮೊಸರು ಮುಂತಾದ ರಸಗಳು, ರುಚಿಯಾದ ಹಣ್ಣುಗಡ್ಡೆಗಳು ಇವುಗಳಿಂದ ತೃಪ್ತಿ ಹೊಂದಿದರು. ಮದಕರಗಳಾದ ಪಾನದ್ರವ್ಯಗಳು ಪಾಪಹೇತುವೆಂದು ತಿಳಿದರು. ಅಲ್ಲಿ ಅನೇಕರು ಕೇವಲ ದೇಹ ಸುಖಾಪೇಕ್ಷಿಗಳಾಗಿ ಗಾನ ನರ್ತನಗಳೊಡನೆ ಆ ಪಾನಗಳನ್ನು ಮೈಮರೆತು ಸೇವಿಸುತ್ತಿದ್ದರು. ಹೀಗೆ ತಿಂದು ತಿಂದು ಮತ್ತರಾದ ಅನೇಕ ಜನರು ಸಂತೋಷದಿಂದ ಮೈಮರೆತು ಕುಣಿದಾಡುತ್ತಾ ಆ ರಾಜನ ಸ್ತೋತ್ರಗಳನ್ನು ಗಾನರೂಪವಾಗಿ ಹಾಡುತ್ತಿದ್ದರು. ಆ ಯಜ್ಞದಲ್ಲಿ ಅಂಬರೀಷನು ಅಪರಿಮಿತವಾಗಿ ದಕ್ಷಿಣೆಗಳನ್ನು ಕೊಟ್ಟನು. ಹತ್ತು ಲಕ್ಷ ಯಾಗಗಳನ್ನು ಮಾಡಿದ ರಾಜರನ್ನೇ ದಕ್ಷಿಣೆಯಾಗಿ ಕೊಟ್ಟನೆಂದು ಹೇಳುವರು. ಆ ರಾಜರೆಲ್ಲರೂ ಸುವರ್ಣ ಕವಚಗಳನ್ನು ಧರಿಸಿ ಶ್ವೇತ ಛತ್ರಗಳನ್ನು ಚಾಮರಗಳನ್ನು ಹಿಡಿಸಿಕೊಂಡು ಸುವರ್ಣ ರಥವನ್ನೇರಿ ತಮ್ಮ ಸಮಸ್ತ ಪರಿವಾರಗಳೊಡನೆ ದಕ್ಷಿಣ ರೂಪವಾಗಿ ಬ್ರಾಹ್ಮಣರ ವಶರಾದಂತೆ ಮೂರ್ಧಾಭಿಷಿಕ್ತರಾದ ನೂರಾರು ಮಂದಿ ರಾಜರನ್ನು ಅವರ ಸೈನ್ಯ ಭಂಡಾರಗಳೊಡನೆ ಬ್ರಾಹ್ಮಣರ ವಶಕ್ಕೆ ಒಪ್ಪಿಸಿಕೊಟ್ಟನು. ಆ ಅಂಬರೀಷನು ಕೊಟ್ಟ ಯಜ್ಞ ದಕ್ಷಿಣೆಯಂತೆ ಹಿಂದೆ ಯಾರೊಬ್ಬರೂ ದಕ್ಷಿಣೆಯನ್ನು ಕೊಟ್ಟುದಿಲ್ಲ, ಮುಂದೆ ಕೊಡುವವರೂ ಇಲ್ಲ. ಹೀಗೆಂದು ಆ ಅಂಬರೀಷನ ಔದಾರ್ಯವನ್ನು ಮಹರ್ಷಿಗಳೆಲ್ಲರೂ ಸ್ತುತಿಸುವರು.
ಜ್ಞಾನ ವೈರಾಗ್ಯಾದಿಗಳಲ್ಲಿ ನಿನಗಿಂತಲೂ ನಿನ್ನ ಮಗನಿಗಿಂತಲೂ ಎಷ್ಟೋ ಮೇಲೆನಿಸಿದ ಆ ಅಂಬರೀಷನೇ ಮೃತನಾದನೆಂದ ಮೇಲೆ ಯಜ್ಞವನ್ನು ಮಾಡದೆ ದಕ್ಷಿಣೆಯನ್ನು ಕೊಡದೆ ಮೃತನಾದ ನಿನ್ನ ಮಗನಿಗಾಗಿ ನೀನು ದುಃಖಿಸುವುದೇಕೆ ಎಂದರು ನಾರದರು. ಇದು ಅರವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.